ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ನರೇಗಾ ನೌಕರರ ಸಂಘಕ್ಕೆ, ನರೇಗಾ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ನರೇಗಾ ನೌಕರ ಹೋರಾಟ. ಎಲ್ಲಿವರೆಗೂ ಹೋರಾಟ? ನರೇಗಾ ನೌಕರರ ಸಂಘಕ್ಕೆ, ನರೇಗಾ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ನರೇಗಾ ನೌಕರರ ಸಂಘಕ್ಕೆ. ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ನರೇಗಾ ನೌಕರರ ಸಂಘಕ್ಕೆ.
ನರೇಗಾ ನೌಕರ ಸಂಘಕ್ಕೆ, ನರೇಗಾ ನೌಕರ ಸಂಘಕ್ಕೆ ಏನೇವರೆಗೂ, ಎಲ್ಲಿಯವರೆಗೂ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ನಮ್ಮೆಲ್ಲಾರ್ದುನು ಸ್ಯಾಲ್ರಿ ಟೈಮ್ಲಿ ಪೇಮೆಂಟ್ ಆಗಂಗಿಲ್ಲ. ಈಗ ನಮ್ಗೆ ಹತ್ತತ್ರ 6 ತಿಂಗಳ ಮೇಲೆ ಆಯ್ತು ಸ್ಯಾಲ್ರಿ ಆಗಿಲ್ಲ. ಸೊ ಸ್ಯಾಲ್ರಿ ಒಂದೇ ಅಲ್ಲ, ಏನಾರ ಈಗ ನಾವ್ ಮಾಡ್ತಿರೋ ಕೆಲ್ಸದಲ್ಲಿ ಪ್ರಾಬ್ಲಮ್ ಆದ್ರೆ, ಏನಾರ ಇವತ್ತು ಪೇಮೆಂಟ್ ಟೈಮಿಗೆ ಆಗಿಲ್ಲ ಏನಾರ ಆದ್ರೆ ನಮ್ ಸ್ಯಾಲ್ರಿ ಕಟ್ ಮಾಡ್ತಾರೆ. ಬಟ್ ಅದಕ್ಕೆ ನಾವು ಒಬ್ರೇ ಜವಾಬ್ದಾರಿ ಆಗಿರಂಗಿಲ್ಲ, ಕರೆಕ್ಟ್ ರೀ? ಆಮೇಲೆ ನರೇಗಾ ಕೂಲಿ ಕಾರ್ಮಿಕರಿಗೆ ಏನಾರೇ ಪ್ರಾಬ್ಲಮ್ಸ್ ಆಯ್ತು, ಡಿಲೇ ಪೇಮೆಂಟ್ ಆದ್ರೆ ಅವರು 15 ದಿವ್ಸಕ್ಕ ಅದಕ್ಕ ವಿಳಂಬ ಭತ್ಯೆಯನ್ನ ಪಾವತಿಸ್ಕೋತಾರ. ಒಂಬಡ್ಸ್ಮನ್ ಕೇಸ್ ಆದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಹಾಕಿ ಅವ್ರಿಗೆ ದುಡ್ಡು ಕೊಡ್ತಾರ. ಬಟ್ ನಮ್ದು 6-6 ತಿಂಗಳ, 2.5 3 ವರ್ಷದವರೆಗೂ ನಮ್ದು ಟ್ರಾವೆಲ್ ಅಲೌನ್ಸ್ ಇಲ್ಲ. 6 ತಿಂಗಳು ಮುಗ್ದು ಇದು 7ನೇ ತಿಂಗಳ ನಮ್ಗೆ ಸ್ಯಾಲ್ರಿ ಇಲ್ಲ. ನಮ್ಗೆ TA bill ಕೊಡ್ತಾರೆ, 2000 ರೂಪಾಯಿ ಕೊಡ್ತಾರೆ. ಅದ್ ಯಾವ್ದಕ್ಕೂ ಆಗಂಗಿಲ್ಲ ನಮ್ಗೆ. ಯಾಕಂದ್ರೆ ಒಂದ್ ದಿವ್ಸಕ್ಕ ಒಂದ್ ಸೈಟಿಗೆ ಹೋಗ್ ಬರ್ಬೇಕಂದ್ರೆ 100-200 ರೂಪಾಯಿ ನಮ್ಗೆ ಬರೀ ಪೆಟ್ರೋಲ್ ಖರ್ಚಾಗ್ತೈತಿ. ಸೇಮ್ ಸ್ಕೀಮ್ ಅಲ್ಲಿ ಮಾಡೋರ್ಗೆ ಅಷ್ಟೆಲ್ಲ ಐತಿ. ಬಟ್ ಈಗ 6 ತಿಂಗಳಿನ ಸ್ಯಾಲ್ರಿ ಇರ್ಲಾರ್ದಕ್ ನಮ್ಗೆ ಎಷ್ಟ್ ಪ್ರಾಬ್ಲಮ್ಸ್ ಆಗ್ಯಾವ ಅಂದ್ರ, ಅಕಾಡೆಮಿಕ್ ಇಯರ್ ಈಗೆಲ್ಲ ಅಡ್ಮಿಷನ್ಸ್ ನಡ್ದಾವ, ನಮ್ದೆಲ್ಲ ಫೀಸ್ ಕಟ್ಟಕ್, ನಮ್ ಹುಡುಗರಿಗೆ ಫೀಸ್ ಕಟ್ಬೇಕಂತಂದ್ರೆ ಇದುವರೆಗೂ ನಾವು ಫೀಸ್ ಕಟ್ಟಿಲ್ಲ. ಅವ್ರು ಹೇಳಿದ್ರೆ ದಿನ ದಿನ ಮಕ್ಳ ಕೈಲಿ ಡೈರಿ ಬರ್ದ್ ಕಳಿಸ್ತಾರೆ, ಇಲ್ಲ ಫೋನ್ ಮಾಡ್ತಾರ ಅವ್ರ ಸ್ಕೂಲಿಂದ, ಇನ್ನು ಪೇಮೆಂಟ್ ಆಗಿಲ್ರಿ, ಪೇಮೆಂಟ್ ಆಗಿಲ್ಲ, ವ್ಯಾನ್ ಫೀಸ್ ಕಟ್ಬೇಕು, ಮನೆ ಬಾಡಿಗೆ ಕಟ್ಬೇಕು, ದಿನ ದಿನಂಪ್ರತಿ ನಮ್ಗ್ ದುಡ್ಡು ಇರ್ಲಾರ್ದೆ ಹೆಂಗ್ ನಡೀತದ ಹೇಳ್ರಿ?
ಸರ್, ಬೇರೆ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಬಿ ಗ್ರ್ಯಾಜುಯೇಟ್ಗಳನ್ನು ತೊಗೊಂಡ್ರೆ ಅವ್ರಿಗೆ 45-50 ತೌಸಂಡ್ ಇದೆ ಸರ್ ಔಟ್ಸೋರ್ಸ್ ಅಂತ ತೊಗೊಂಡ್ರೆ. ಬಟ್ ನರೇಗಾದಲ್ಲಿ 10 ವರ್ಷ ದುಡಿದ್ರು ನಮ್ಗೆ ಅಷ್ಟು ಅದರ ಅರ್ಧ ಅದೊಂದು ನಮ್ಗೆ ಮೇನ್.
ಹಾಗಾಗಿ ಆಗಿದ್ರೆ ಸ್ಯಾಲ್ರಿ ಜೊತೆಗೆ ಒಟ್ಟಾರೆಯಾಗಿ ಬೇರೆ ಇಶ್ಯೂಸ್, ಮೆಡಿಕಲ್ ಅಲವೆನ್ಸ್,
ಬೇರೆ ಇಶ್ಯೂ.
ಹೌದ್ ಸರ್,
ಹಾಂ,
ಬಾಡಿಗೆ ಭತ್ಯೆ, ಟ್ರಾವೆಲ್ ಅಲವೆನ್ಸ್ ಅದೆಲ್ಲ ನಿಮ್ದು
ಹೌದ್ ಸರ್, ಎಸ್ ಸರ್, ಹೌದ್ರಿ.
ಹಾಂ.
ಹಕ್ಕೊತ್ತಾಯ ಇದೆ, ಸೇವಾ ಭತ್ಯೆ.
ಈಗ ವರ್ಕಿಗೆ ಹೋಗುವಾಗ ಆಕ್ಸಿಡೆಂಟ್ ಅದೆಲ್ಲ ಪ್ರಾಬ್ಲಮ್ಸ್ ಬಹಳಷ್ಟು ಆಗ್ಯಾವ್ರಿ ಸರ್. ಅವಾಗ ನಾವು ನಮ್ ಟೀಮ್ ಇಂದ ನಮ್ಗೆ ಎಷ್ಟಾಗತ್ತೆ ಒಬ್ರಿಗೊಬ್ರು ನಾವು ಹೆಲ್ಪ್ ಮಾಡ್ಕೊಂಡಿವ್ ಬಿಟ್ರೆ ನಮ್ಗೆ ಯಾವ್ದೇ ರೀತಿ ಇದು ಆಗಿಲ್ರಿ ಸರ್.
ಸರಿ, ಆಗಲಿ, ಸರ್ಕಾರಕ್ಕೆ ಗಮನಕ್ಕೆ ತರ್ತೀವಿ, ನಮ್ಮ ಕಡೆಯಿಂದ ನಾವು ತರ್ತೀವಿ. I think ಅವ್ರಿಗೂ ನಿಮ್ಮ ರಾಜ್ಯ ಮಟ್ಟದಲ್ಲಿ ಅವ್ರು ಹೋಗಿ ಸರ್ಕಾರಕ್ಕೆ ಮಾಹಿತಿ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಏನು ತೀರ್ಮಾನ ಆಗ್ತದೆ ಅಂತ. ಸ್ಯಾಲ್ರಿ ಮಾತ್ರ ಈಗ ರಿಲೀಸ್ ಆಗಿದೆ. FTO ನಿನ್ನೆ ಒಂದು ಮಾಡಿದ್ದೀವಿ. ಇದು FTO ready ಆಗ್ತದೆ, ಸ್ಯಾಲ್ರಿ ಆಗುತ್ತೆ. ಅದು ಒಂದು 2 ತಿಂಗಳಿಗೇನೋ ಶಾರ್ಟೇಜ್ ಬರ್ತದೆ ಇನ್ನು. ಸೊ 4 ತಿಂಗಳಿಗೇನೋ ಕ್ಲಿಯರ್ ಮಾಡ್ತಾ ಇದ್ವಿ. ಸೊ ಪ್ರಾಬಬ್ಲಿ ಅದು ಇವತ್ತು ಸಾಯಂಕಾಲ ಅಂದರೆ ಕ್ಲಿಯರ್ ಆಗುತ್ತೆ.
ಸರ್, ಸ್ಯಾಲ್ರಿ ಜೊತೆ TA ನಮ್ದು 2.5-3 ವರ್ಷ ಆಯ್ತು ಸರ್, ಅದು ಆಗಿಲ್ರಿ ಸರ್. ಮತ್ತ ಈಗ ಉಳ್ಕಿದ್ದು ಸೇಮ್ ಸ್ಕೀಮ್ ಅಲ್ಲೇ ಮಾಡ್ತಿರೋಂತ ಬೇರೆ ರಾಜ್ಯಗಳೊಳಗ ಅವ್ರಿಗೆ ಪರ್ಮನೆಂಟ್ ಆಗೈತ್ರಿ ಸರ್, ಅಂದ್ರೆ ಇನ್ಸೋರ್ಸ್ ಆಗೈತಿ. ಬಟ್ ನಮ್ಗ್ ಆಗಿಲ್ರಿ. ನಾವು 13, 14, 15 ವರ್ಷದಿಂದಾನು ವರ್ಕ್ ಮಾಡತ್ತೀವ್ರಿ ಸರ್.